ನೀರಿನಂತೆ ಸರಳದಾರ ಅವರು ನಾವೆಲ್ಲ ಕಲ್ಲಿದ್ದಂಗೆ ಸರಳ ಮನುಷ್ಯರಲ್ಲ ನಾವೆಲ್ಲ ಅದಕ್ಕ ಹೇಳ್ತಾರೆ ನೀರಿನಂತೆ ಸರಳ ಎಲ್ಲರಿಗೆ ಮಗುವಾಗಿ ತಂದೆಯಾಗಿ ಗುರುವಾಗಿ ಶಣ್ಣನಾಗಿ ಅಣ್ಣನಾಗಿ ಎಲ್ಲರ ರೂಪಾಂತರಿಯಾಗಿರ್ತಕ್ಕಂಥ ಶಕ್ತಿ ಮಾಲಿಂಗೇಶ್ವರ ಸ್ವಾಮಿಗಳಲ್ಲಿದೆ ಇಲ್ಲಿ ನೋಡ್ಲಿ ನಾನು ಎಷ್ಟು ಜನ ಕೂಡ್ಯದ ಲಂಬಾಣಿ ಜನಾಂಗದವ್ರು ಇದ್ರಾಗಿ ಬಂದಾರೆ ಅನೇಕರು ಬಂದಾರೆ ಈ ಮಠ ಹೆಂಗದಂದ್ರೆ ಅವರೇನು ಇವರೇನು ಮಠ ಅಲ್ಲಿ ಇದು ಎಲ್ಲರೂ ಅಂತಕ್ಕಂಥ ಮಠ ಈ ಮಠ ಅಂತಕ್ಕಂಥದ್ದು ಈ ನಿಟ್ಟಿನೊಳಗೆ ತಯಾರಾಗಬೇಕಾದ್ರೆ ಮಾಲಿಂಗೇಶ್ವರ ಸ್ವಾಮಿಗಳ ಒಂದು ಕರ್ತೃತ್ವ ಬಹಳ ದೊಡ್ಡವ್ರು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಸಂದರ್ಭದೊಳಗೆ ಇವತ್ತು ಜಾತ್ರೆ ಮಾಡಿರಿ ಜಾತ್ರೆ ಅಂದ್ರೆ ಇದ್ರ ಮೂರೇ ಇರ್ತಾವ ಜಾತ್ರೆ ಅಂದ್ರೆ ಜನ ಅರ್ಥ ಇದು ಹಿಂದಿ ಭಾಷೆಯೊಳಗೆ ಹೋಗಂದಾಗ ಹಿಂದಿ ಭಾಷೆಯೊಳಗೆ ಹೋಗಂದಾಗ ಏನು ಇಲ್ಲಿ ಬಂದು ನಮ್ಮಲ್ಲಿ ಇರ್ತಕ್ಕಂಥ ಹಣವ ಮಲ ಮಾಯಾಮಲ ಧಾರ್ಮಿಕ ಮಲ ಮೂರು ಮಲಗಳನ್ನು ಕಳ್ಕೊಂಡು ನಿಜವಾಗಿ ನಾವು ಗುರುವಿನ ಮಕ್ಕಳಾದ ನಮ್ಮ ಜೀವನ ಸಾರ್ಥಕ ಆತಕ್ಕಂಥ ಮಾತನ್ನು ಹೇಳಿ ಇವತ್ತ ಪ್ರತಿಯೊಬ್ಬರಿಗೂ ಭಗವಂತನ ಕರುಣೆ ಇರಲಿ ನೀವೆಲ್ಲ ಸಂಸ್ಕಾರ ಭದ್ರಾಗ್ರಿ ಎಲ್ಲಾ ಸಣ್ಣ ಸಣ್ಣ ಮಕ್ಕಳಿಗೆ ಮನೆಯಾಗಿನವ್ರಿಗೆ ನಿಮ್ಮ ನಿಮ್ಮನೆಯಾಗಿ ಇಡೀ ಮನೆಯೇ ಉಪದೇಶದ ಮನೆಯಾಗಬೇಕು ಮನೆಯಾಗಿದ್ದ ಮಕ್ಕಳಿಗೆ ಸಹಿತ ಏನಂತ ಕೇಳಿದ ಎಲ್ಲರೂ ಗುರುದೀಕ್ಷೆ ಪಡ್ಕೊಂಡು ಧರ್ಮವಂತ ಆಗ್ತಕ್ಕಂಥ ಮಾತು ಹೇಳಿ ನನ್ನ ಎರಡು ಮಾತಿಗೆ ವಿರಾಮ್ ಕೊಡ್ತೀನಿ ಶಿವಮೊಗ್ಗ ಧನ್ಯವಾದಗಳು